ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತಿನ ದಿನ ಒಂದು ಮರದ ಬಗ್ಗೆ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಸೊ ನೋಡ್ಬೋದು, ಇದೇ ಆ ಮರದ ಎಲೆಗಳು. ಸೊ ಹಳೆ ಎಲೆಗಳನ್ನೆಲ್ಲ ಉದುರಿಸಿ ಹೊಸದಾಗಿ ಎಲೆ ಚಿಗುರುತ್ತಾ ಇದೆ. ಸೊ ನೋಡಿದವ್ರಿಗೆ ಕೆಲವ್ರಿಗೆ ಅರ್ಥ ಆಗಿರ್ಬೋದು ಇದು ಅತ್ತಿ ಮರ ಅಂತ. ಸೊ ನೋಡಿ ಸ್ನೇಹಿತರೆ, ಇದು ಅತ್ತಿ ಮರ ತುಂಬ ದೊಡ್ಡದಾಗಿ ಬೆಳೀತದೆ. ಕಾಯಿ ಮಾತ್ರ ಇಷ್ಟೇ ಗೋಲಿ ಥರ ಇರ್ತದೆ ನೋಡಿ, ಸಣ್ಣ ಸಣ್ಣ ಗೋಲಿ ಥರ ಇದ್ದಾವೆ, ಕಾಣಿಸ್ತಾ ಇದೆಯಲ್ಲ. ಸೊ ಅದು ಈ ಮರದ ಒಂದು ಕಾಯಿ. ಸೊ ಇದು ಹಣ್ಣಾದರೆ ತುಂಬ ಸ್ವೀಟಾಗಿರ್ತದೆ. ಪ್ರಾಣಿ ಪಕ್ಷಿಗಳೆಲ್ಲ ಯಥೇಚ್ಛವಾಗಿ ತಿಂತವೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮರದ ವಿಶೇಷತೆ ಏನಪ್ಪ ಅಂದರೆ, ಈ ಮರ ತುಂಬ ಸ್ಮೂತಾಗಿರ್ತದೆ. ಒಂದು ಏನು ಈ ಬಾಡಿ ಬಿಲ್ಡ್ ಲಾರಿಗಳಿಗೆ ಬಾಡಿ ಕಟ್ತಾರಲ್ಲ, ಸೊ ಅದಕ್ಕೆ ಈ ಒಂದು ಮರನ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಯಾಕಂದರೆ ಏನೇ ಲಗೇಜ್ ಹಾಕಿದ್ರು, ಏನು ಕಲ್ಲು ಆ ಥರ ಐಟಮ್ ಹಾಕಿದ್ರು ಒಂದು ಬಾಡಿ ಶೇಕ್ ಆಗ್ದಂಗಿರಲಿ. ಸೊ ಅದು ಇದು ಸ್ಮೂತಾಗಿರೋದ್ರಿಂದ ಅದರ ಒಂದು ವಜನ ತಡೀತದೆ ಅಂತ ಇದನ್ನು ಲಾರಿ ಬಾಡಿ ಬಿಲ್ಡಲ್ಲಿ ಯಥೇಚ್ಛವಾಗಿ ಉಪಯೋಗಿಸ್ತಾರೆ. ಸೊ ಅದನ್ನು ಹೊರತಾಗಿ ಪೀಠೋಪಕರಣ ಮನೆಗಳಿಗೂ ಸಹ ಇದನ್ನು ಒಂದು ಅಲಂಕಾರಿಕ ವಸ್ತುವಾಗಿ ಕಿಟಕಿ ಬಾಗಿಲು ಮನೆ ಈ ಥರದ ಇದಕ್ಕೂ ಸಹ ಉಪಯೋಗಿಸ್ತಾರೆ. ಸೊ ಇದರಲ್ಲಿ ನಾವು ಮುಟ್ಟಿದ್ರೆ ಹಾಲು ಥರ ಬರುತ್ತೆ. ಸೊ ಅದು ಇದರ ಒಂದು ವಿಶೇಷತೆ. ಅದನ್ನು ಹೊರತಾಗಿ ಎಷ್ಟೇ ಭೇದಿ ಆಗ್ತಾಯಿರಲಿ, ಸೊ ಈ ಒಂದು ಮರದ ಕಾಯಿನ ತಿಂದರೆ ಇಮ್ಮಿಡಿಯೇಟ್ ಭೇದಿ ನಿಂತೋಗ್ತದೆ. ಹಾಗೆ ಆಡು, ಕುರಿ, ಮೇಕೆ, ದನ, ಎಮ್ಮೆ ಈ ಥರ ಇವು ಸಹ ಭೇದಿ ಆಗ್ತಾಯಿದ್ರೆ ಸೊ ಈ ಒಂದು ಕಾಯಿನ ತಿನ್ನಿಸಿದ್ರೆ ಅದು ಕೂಡ ಬೇಗ ನಿಂತೋಗ್ತದೆ. ಇದು ಈ ಒಂದು ಮರದ ವಿಶೇಷತೆ ಮತ್ತು ಔಷಧಿ ಗುಣ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹತ್ತಿ ಮರದ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಯಾರು ಇಲ್ಲಿನವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಗಂಟೆನ ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ನೋಡೋದಕ್ಕೆ ಅನುವು ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.